ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರದ್ದು ಆಡಳಿತ ಹೇಗಿದೆ?
ಹಾಂ, ಅಲ್ಲ, ಅವರು ದೇಶ ಕಾಯಕ್ಕೆ ಅವ್ರು ಬೇಕು, ಮೋದಿ ಬೇಕು.
ಹೇಗಿದೆ?
ಮಂಡ್ಯ ಕಾಯಕ್ಕೆ ಕುಮಾರಣ್ಣ ಬೇಕು, ಕುಮಾರಣ್ಣ ಬೇಕು.
ಮಂಡ್ಯ ರೈತರ ಕಾಯಕ್ಕೆ ಕುಮಾರಸ್ವಾಮಿ. ಹಾಂ, ಈಗ ಈಗ ಅನುದಾನಗಳನ್ನೆಲ್ಲ ತರಕ್ಕಾಗುತ್ತಾ ಇವ್ರ ಕಡೆ?
ಹೌದು
ತರ್ತಾರ ಕೇಂದ್ರದಿಂದ?
ಸಾರ್, ಕೇಂದ್ರದಲ್ಲಿ ಕುಟ್ಟಿ ಮಾತಾಡುವಂಥ ತಾಕತ್ತಿರೋದು ಕುಮಾರಸ್ವಾಮಿಯವರು ಒಬ್ರಿಗೇನೆ. ಇಲ್ಲಿಂದ ಯಾರು ಹೋಗಿ ಅಲ್ಲಿ ಟೇಬಲ್ ಕುಟ್ಟಿ ಕೆಲಸ ಮಾಡಿಸ್ಕೊ ಬರುವಂಥ ತಾಕತ್ತು ಯಾರಿಗೂ ಇಲ್ಲ. ಕುಮಾರಸ್ವಾಮಿಯವರು ಏನಾರು ಈ ಸಲ ಜೈಬೇರಿ ಬಾರಿಸಿ ಸೆಂಟ್ರಲ್ ಮಿನಿಸ್ಟರ್ ಏನಾರು ಆದರೆ ಮಂಡ್ಯ ಜನ ಎಲ್ಲರೂ ಬದುಕತ್ತಾರೆ.
ಹ್ಞೂ
ಮೇಕೆದಾಟು ಅಣೆಕಟ್ಟಂತೂ ಗ್ಯಾರಂಟಿ ಮಾಡೇ ಮಾಡ್ತಾರೆ. ನೀರಾವರಿ ವ್ಯವಸ್ಥೆ ಎಲ್ಲ ಹಾಗೆ ಆಗುತ್ತೆ, ಏನು ತೊಂದರೆ ಇರೋದಿಲ್ಲ.
ಹ್ಞೂ
ಆದ್ದರಿಂದ ಕುಮಾರಣ್ಣ ಗೆಲ್ಲಬೇಕು.
ಹ್ಞೂ ಈ 1 ಲಕ್ಷ ಗ್ಯಾರಂಟಿ ಏನಾದರೂ ಎಫೆಕ್ಟ್ ಮಾಡುತ್ತಾ ಈ ಸರಿ ಅಂತ?
ಯಾವ ಗ್ಯಾರಂಟಿ ಏನು ಮಾಡಲ್ಲ ಸರ್.
ಮೊದಲು 5 ಗ್ಯಾರಂಟಿ ಎಫೆಕ್ಟ್ ಮಾಡುತ್ತೆ.
ಈಗ ನನ್ನ ಅಂಗಡಿ ಯೂನಿಟು 7 ರೂಪಾಯಿ ಇತ್ತು, 11 ರೂಪಾಯಿ ಮಾಡವ್ರೆ. ಯಾಕೆ ಮಾಡಿದ್ರು ಅಲ್ವಾ? ಮನೆ ಯೂನಿಟು 4 ರೂಪಾಯಿ ಇತ್ತು, 7 ರೂಪಾಯಿ ಮಾಡವ್ರೆ. ಈಗ ಅವರೆಲ್ಲಿಂದ ತಂದು ಕೊಡ್ತಾವ್ರೆ?
7.5, 7.
ಇಲ್ಲಿ ದುಡ್ಡನ್ನ ಕಿತ್ತೇನೆ ಇಲ್ಲೇ ಕೊಡ್ತಾ ಇರೋದು. ಅವ್ರೇನು ಅವ್ರ ಮನೆಯಿಂದ ಏನು ತಂದು ಕೊಡ್ತಾ ಇಲ್ಲ. ಆದರೆ ತಿಳುವಳಿಕೆ ಇರುವಂಥ ಜನಗಳು ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗತ್ತೆ. ಫ್ರೀಯಿಂದ ಎಲ್ಲಿ ಯಾರು ತಂದು ಕೊಡೋಕ್ಕಾಗಲ್ಲ. ಈಗ ನಮ್ಮ ಮನೆ ಒಳಗಡೆ ನಾವೇ ಒಂದು ಮನೆ ನಡೆಸ್ಬೇಕು ಅಂತಂದ್ರೂ ಎಷ್ಟು ಕಷ್ಟ ಇರತ್ತೆ, ಗೊತ್ತಾಗಲ್ವಾ?
ಹ್ಞೂ
ಆದ್ದರಿಂದ ಅವರು ಫ್ರೀ ಏನೂ ಮಾಡಿಲ್ಲ. ಅವರು ಮಾಡಿರೋದೇನು ಅಂತಂದರೆ ಜನಗಳಿಗೆ ಸುಮ್ಮನೆ ಇದು ಗೊತ್ತಿಲ್ಲದೆ ಇರೋರು ಸುಮ್ಮನೆ ಫ್ರೀ ಕೊಟ್ಟವ್ರೆ ಫ್ರೀ ಕೊಟ್ಟವ್ರೆ ಅಂತ ಎಲ್ಲ ಹೇಳ್ತಾರೆ.
ಹ್ಞೂ
ಆದ್ದರಿಂದ ಜನಗಳು ತಿಳುವಳಿಕೆ ಇರುವಂಥವ್ರು ತಿಳ್ಕೊಂಡ್ರೆ ಈ ಅನುದಾನಗಳು ಮಾಡೋಲ್ಲ ಇದು, ಅದೇನು ಪ್ರಯೋಜನ ಇಲ್ಲ ಅದು.
ಹಾಂ ಹ್ಞೂ
ಈಗ ಅದು ಅವ್ರೇನು ಈಗೇನು ಏರಿಕೆ ಮಾಡ್ದೇ ಅವರು ಕೊಟ್ಟಿರೋ ಅದಕ್ಕೊಂದು ಬೆಲೆ ಇರೋದು. ಕಾಂಗ್ರೆಸ್ನ ಒಪ್ಕೊಳ್ಳೋರು ಏನು ಜನ ಏನು ದಡ್ರೇನಲ್ಲ. ಇವ್ರೇನು ಮಾಡೋರು, ಇಲ್ಲಿ ಕಿತ್ತವ್ರು ಅಲ್ಲಿ ಕೊಟ್ಟವ್ರು ಅಷ್ಟೇ. ಆದ್ದರಿಂದ ಅವರು ಈ ಜನಗಳು ತಿಳ್ಕೊಂಡಿರೋ ಫ್ರೀ ಕೊಟ್ಟವ್ರು ಫ್ರೀ ಕೊಟ್ಟವ್ರು ಎಲ್ಲಿಂದ ತಂದು ಕೊಟ್ಟವ್ರು ಫ್ರೀನ?
ಹ್ಞೂ
ನೋಡೋದ ಬಿಡಿ. ಈಗ MP election ಮುಗಿದ್ಮೇಲೆ ಏನು ಮಾಡ್ತಾರೆ ನೆಕ್ಸ್ಟ್ ತಿಂಗಳಿಂದ ಗೊತ್ತಾಗತ್ತೆ ಅಲ್ವಾ?
ಅದೇ ಅದೇ ಇವಾಗ ತಾನೇ ಕಾರಣ.
ಗೊತ್ತಾಗತ್ತೆ. ಅಲ್ಲಿಗಂಟು ಕಾಯ್ಬೇಕಷ್ಟೇ, ಜನ ಕಾಯಬೇಕು, ಕುಮಾರಸ್ವಾಮಿ ಅವ್ರು ಗೆಲ್ಲಿಸ್ಬೇಕಷ್ಟೆ.
ಹ್ಞೂ ಹ್ಞೂ ಇನ್ನು 4 ದಿನಕ್ಕೆ ಗೊತ್ತಾಗ್ಬಿಡುತ್ತೆ ಮೋಸ್ಟ್ಲಿ.
ಗೊತ್ತಾಗೋ 4 ದಿನ ಅಲ್ಲ, ಆಲ್ರೆಡಿ ಕುಮಾರಸ್ವಾಮಿ ಅವ್ರು ಗೆದ್ಬಿಟ್ಟವ್ರೆ, ಇನ್ನೇನು ಬೇಕಾಗಿಲ್ಲ. ಕುಮಾರಸ್ವಾಮಿ ಅವ್ರು ಗೆದ್ದಂಗೇನೆ.
ಹಾಂ,
ಮಂಡ್ಯದೊಳಗೆ ಅವ್ರು ಗೆದ್ರೇನೆ ರೈತರು ಎಲ್ಲ ಉಳ್ಗಾಲ.
ಅಲ್ಲ, ಕ್ಯಾನ್ವಾಸ್ ಕಡಿಮೆ ಆಯಿತು ಅನ್ಸುತ್ತೆ ಸರಿ.
ಸರ್ ಕ್ಯಾನ್ವಾಸೇ ಬೇಡ ಸರ್. ಯಾಕೆ ಕುಮಾರಸ್ವಾಮಿ ಕ್ಯಾನ್ವಾಸು?
ಹ್ಞೂ
ಸ್ಟಾರ್ ಚಂದ್ರು ಮಾಡ್ಕೋಬೇಕು. ಈಗ DK boss ಕರ್ಕೊ ಹೋಗೋರಲ್ಲ, ಅವರೆಲ್ಲ ಮಾಡ್ಕೋಬೇಕು
ಹೌದು. ಅಲ್ಲ, ಈಗ ಡಿ ಬಾಸ್ ಬಂದು ಕ್ಯಾನ್ವಾಸ್ ಮಾಡಿದ್ದಾರೆ, ಅದರಿಂದ ಏನಾದ್ರು ವೋಟಿಂಗ್ ಅವ್ರ ಅಭಿಮಾನಿಗಳೆಲ್ಲ ಸ್ವಲ್ಪ.
ಸರ್. ಅದೇನೆ ಅವ್ರಿಗೆ ಪ್ರಚಾರ ಇಲ್ಲದೆ ಇರೋದಕ್ಕೆ, ಅವ್ರಿಗೆ ಭಯ ಆಗಿರೋದಕ್ಕೆ ಕರ್ಕೊ ಬಂದಿರೋದು ಅವ್ರನ್ನ. 7 ಜನ MLA ಅವರಲ್ಲ ಇಲ್ಲಿ, ಅವರೇ ಸಾಕಲ್ವಾ? ಡಿ ಬಾಸ್ ಯಾಕೆ ಅಲ್ವಾ? ಅರ್ಥ ಮಾಡ್ಕೊಳ್ಳಿ ನೀವೇನೆ. ಅವ್ರ ಭಯ ಇರೋದ್ರಿಂದ ಡಿ ಬಾಸ್ ಕರ್ಕೊಂಬಂದವ್ರೆ.
ಹ್ಞೂ
ಈ ಕುಮಾರಸ್ವಾಮಿ ಅವ್ರಿಗೆ ಏನು ಬೇಕಾಗಿಲ್ಲ. ಅವ್ರು ಎಲ್ಲಿದ್ರು ಅವ್ರ ಮನೇಲಿದ್ದರು ಅವರು ಗೆದ್ದೇ ಗೆಲ್ತಾರೆ. ಅವರು ಮನೆ ಕಟ್ಟಬೇಕು ಅಂದರೆ ವಾಸ್ತು ಬೇಕು ತಾನೆ, ವಾಸ್ತು ನೋಡೇನೆ ಮಾಡ್ತಿರ್ತಾನೆ ಮನೆ. ಅದೇ ಥರ ಅಷ್ಟೇ. ಈ ಕಾಂಗ್ರೆಸ್ ಬಂದರೆ ಬರಗಾಲ ಅಂತ ಕಟ್ಟಿಟ್ಬಿಡ್ತೀವಿ. ಇದು ನಾವು ಹೇಳಲ್ಲ, ಎಲ್ಲ ರೈತರು ಮಂಡ್ಯ ಜನದೇ ಎಲ್ಲ ಹೇಳೇ ಹೇಳ್ತಾರೆ, ಪ್ರಪಂಚ ಜನವೇ ಹೇಳ್ತಾರೆ. ಇನ್ನೇನು ಅದರಲ್ಲಿ ಎರಡು ಮಾತಿಲ್ಲ. ಕಾಂಗ್ರೆಸ್ಗೂ ಈ ಮಳೆಗೂ ಸಂಬಂಧ ಇದ್ದೇ ಇದೆ. ಕಾಂಗ್ರೆಸ್ ಸರ್ಕಾರ ಬಂದರೆ ಬರಗಾಲ ಗ್ಯಾರಂಟಿ. ಕೇಂದ್ರದ ಮೇಲೆ ಯಾಕೆ ಬರಗಾಲ ಇದು ಮಾಡ್ತಾರೆ? ಇವ್ರು ಇನ್ನು ಕೊಡ್ಬೇಕು ತಾನೆ ದುಡ್ಡು.
ಇವ್ರು ಕೊಡಲಿ, ಆಮೇಲೆ ಈಸ್ಕಲಿ ಬೇಕಾದ್ರೆ ಕೇಂದ್ರದಿಂದ ಬೇಕಾದ್ರೆ.
ಈಗ ಅವರು ಅಲ್ಲ, ಅವ್ರು ದುಡ್ಡು ಕೊಡ್ಲಿಲ್ಲ, ಅದಕ್ಕೆ ನಾವು ಇಲ್ಲಿ ಸರಿಯಾಗಿ ಕೊಡಕ್ ಆಗ್ತಾ ಇಲ್ಲ.
ರೈತರಿಗೆ ಮೊದಲು
ಬರಗಾಲದ ದುಡ್ಡು ಈಗ ಅವರು
ಸಾರ್ ಇರೋ ದುಡ್ಡು,
ಕೊಟ್ಟಿರೋ ದುಡ್ಡಿಗೆ ಲೆಕ್ಕ ಕೊಟ್ಟಿಲ್ಲ ಇವರು ಅಂದ್ರೆ.
ಇಲ್ಲಿರೋ ದುಡ್ಡುಗಳಿಗೆ ಇಲ್ಲಿ ಎಲ್ಲ ಅನುದಾನ, ಇಲ್ಲಿ ಎಲ್ಲ ಫ್ರೀ ಬಿಡ್ತಾವ್ರಲ್ಲ, ಎಲ್ಲೈತೆ ದುಡ್ಡು ಅವ್ರಿಗೆ? ದುಡ್ಡಿಲ್ಲ, ಅನುದಾನ ಕೊಡೋಕಲ್ಲ, ಅದಕ್ಕೆ ಕೇಂದ್ರದ ಮೇಲೆ ಹೇಳ್ತಾವ್ರು ಅಷ್ಟೇ.
ಅದನ್ನ ತಗೊಂಡು ಇದಕ್ಕೆ ಹಾಕಿಬಿಡೋಣ ಅಂತ ನಾನು.
ಹಂಗೇನೆ ಆಯ್ತಾ ಇರೋದು. ಈಗ ಕೊಡಬೇಕು ಅಂದರೆ ನೆಕ್ಸ್ಟ್ ಇನ್ನೇನು ಮಾಡಬೇಕು? ಅಲ್ಲಿಂದ ದುಡ್ಡು ತರಬೇಕು, ತಂದಿಲ್ಲಿ ಕೊಡಬೇಕು. ಈ ದುಡ್ಡಿಲ್ವಲ್ಲ ಅವ್ರ ಹತ್ರ, ದುಡ್ಡಿಲ್ಲ. ದುಡ್ಡಿಲ್ಲದಕ್ಕೆ ಏನು ಮಾಡ್ತಾರೋ ಅವ್ರು ಕೇಂದ್ರದ ಮೇಲೆ ಗೂಬೆ ಕೂರಿಸ್ತವ್ರು ಅಷ್ಟೇ.